ಎಲ್ಲರಿಗೂ ನಮಸ್ಕಾರ. ತುಂಬ ದಿನಗಳ ನಂತರ ನಾನು ಮತ್ತೆ ಸಾಹಿತ್ಯ ಕ್ಷೇತ್ರದಲ್ಲಿ ಒಬ್ಬ ವಿಭಿನ್ನ ವ್ಯಕ್ತಿ ಪರಿಚಯದೊಟ್ಟಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತಿನ ವ್ಯಕ್ತಿ ಪರಿಚಯದಲ್ಲಿ ನಮ್ಮ ಫೇಸ್ಬುಕ್ನಲ್ಲಿ ನನಗೆ ತಂಗಿಯಾಗಿ ಹಲವಾರು ವರ್ಷಗಳಿಂದನೂ ಕೂಡ ಚಿರಪರಿಚಿತ ಇರುವಂಥ, ಜೊತೆಗೆ ಒಬ್ಬ ಸ್ವಾವಲಂಬಿ ಮಹಿಳೆಯೂ ಆಗಿದ್ದು ತುಂಬ ಸಕ್ರಿಯತೆಯಿಂದ ಕುಟುಂಬ ನಿರ್ವಹಣೆ ಮಾಡ್ತಾ ಸ್ವಾವಲಂಬಿ ಬದುಕನ್ನು ಕಟ್ಕೊಂಡಿರುವಂಥ ಒಬ್ಬ ಹವ್ಯಾಸಿ ಬರಹಗಾರರಾದಂಥ ಶ್ರೀಮತಿ ಲಿತಾ ಬರಹ ಅವ್ರನ್ನ ನಿಮ್ಮ ಮುಂದೆ ಪರಿಚಯಕ್ಕೋಸ್ಕರ ನಾನು ಕರ್ಕೊಂಬಂದಿದ್ದೀನಿ. ಸಾಕಷ್ಟು ಜನಕ್ಕೆ ಇವ್ರ ಬಗ್ಗೆ ಪರಿಚಯ ಇದೆ. ಮಾತು ಕಡಿಮೆ, ಕೆಲಸ ಜಾಸ್ತಿ. ಸೊ ಅದ್ಭುತ ಬರಹಗಾರರು. ಇವ್ರ ಬಗ್ಗೆ ನನಗೆ ಯಾಕೆ ಆಸಕ್ತಿ ಮೂಡ್ತು ಅಂತೇಳಿದ್ರೆ, ಕೆಲವು ದಿನಗಳ ಹಿಂದೆ ಅವರು ಒಂದು ಪೋಸ್ಟನ್ನ ಅವ್ರ ಫೇಸ್ಬುಕ್ನಲ್ಲಿ ಐ ಡಿನಲ್ಲಿ ಹಾಕಿದಂಥದ್ದು. ಆ ಪೋಸ್ಟರಲ್ಲಿ ಏನಿತ್ತು ಅಂತೇಳಿದ್ರೆ, ಒಂದು ಬರಹನ ಅವರು ಹಾಕಿ, ನೋಡಿ ನಾನು ಈ ಬರಹನ ಬರೆದಿದ್ದೀನಿ, ನಾನು ಒಬ್ಬಳು ಬರಹಗಾರಳಾಗಿ ಮುಂದುವರಿಯೋದಕ್ಕೆ ನನಗೆ ಅವಕಾಶ ಇದೆಯಾ, ಮಾನದಂಡಗಳಿದೆಯಾ ಅಂಥೇಳಿ ಅವ್ರು ಹಾಕಿದಂಥದ್ದು. ಸೊ ಆ ಬರಹ ನನಗೆ ತುಂಬ ನಗು ತಂತು, ಜೊತೆಗೆ ತುಂಬ ಕುತೂಹಲನೂ ಕೂಡ ಮೂಡಿಸಿದಂಥದ್ದು. ಯಾಕೆ ಅಂತೇಳಿದ್ರೆ, ಅವ್ರ ಬರಹಗಳನ್ನ ನಾನು ಸಾಕಷ್ಟು ಸವಿದಂಥವಳು. ಸೊ ಲಿತಾ ಅವರ ಬರಹಗಳು ತುಂಬ ನನಗೆ ಆಸಕ್ತಿನ ಮೂಡಿಸಿದಂಥ ತುಂಬ ಅದ್ಭುತ ಬರಹಗಾರ್ತಿ. ಬಿಡುವು ಸಿಕ್ಕಿದಾಗ ಅವರು ಎರಡೆರಡು ಲೈನ್ದೇ ಬರಹಗಳನ್ನ ವಿಶಾಲವಾದಂಥ ಅರ್ಥ ಬರೋ ರೀತಿಯಲ್ಲಿ ಅವ್ರ ಬರಹಗಳನ್ನ ಬರೆದು ಪೋಸ್ಟ್ ಮಾಡ್ತಾರೆ. ಆ ಬರಹಕ್ಕೆ ತಕ್ಕಂಥ ಫೋಟೋಗಳು ಅಥವಾ ಪೋಸ್ಟರ್ಗಳನ್ನ ಹಾಕಿ ಮಾಡ್ತಾರೆ. ತುಂಬ ರಸವತ್ತಾದಂಥ ಪದಪುಂಜಗಳಿಂದ ಪೋಣಿಸಿ ಅವರು ತಮ್ಮ ಸಾಹಿತ್ಯ ಸಾಹಿತ್ಯ ಸೇವೆನ ಮಾಡುವಂಥದ್ದು. ಸೊ ಇದು ನನಗೆ ತುಂಬ ಆಸಕ್ತಿ ಮೂಡಿಸಿದಾಗ ಲಿತಾ ಅವ್ರ ಬರಹಗಳನ್ನ ನಾನು ಓದೋದಕ್ಕೆ ಶುರು ಮಾಡಿದೆ. ಶುರು ಮಾಡ್ತಾ ಮಾಡ್ತಾ ಅವರು ನೋಡಿದಾಗ ತುಂಬ ಮೇರುಮಟ್ಟದ ಬರಹಗಾರ್ತಿ, ಗ್ರಾಮೀಣ ಭಾಗದ ಹೆಣ್ಮಗಳಾದರೂ ಕೂಡ ಮೇರುಮಟ್ಟದ ಬರಹಗಾರ್ತಿ. ತನ್ನ ಕುಟುಂಬ ನಿರ್ವಹಣೆ ಜೊತೆಗೆ ಸ್ವಾವಲಂಬಿ ಬದುಕಿನ ಜೊತೆಗೆ ಸ ಬಿಡುವು ಮಾಡ್ಕೊಂಡು ಅವ್ರು ಸಿಗುವಂಥ ಅಲ್ಪ ಸ್ವಲ್ಪ ಸಮಯನ ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ಕಲಿಕೆಗೋಸ್ಕರ ತೊಡಗಿಸ್ಕೊಂಡಿರುವಂಥದ್ದು ನನಗೆ ತುಂಬ ಏನು ವಿಭಿನ್ನ ಅನ್ನಿಸ್ತು. ಜೊತೆಗೆ ನನಗೆ ಅವ್ರ ಬಗ್ಗೆ ಅಪಾರವಾದಂಥ ಗೌರವಗಳು ಮೂಡ್ತು. ಆವಾಗ ನಾನು ಲಿತಾ ಅವ್ರಿಗೆ ಒಂದು ಸರಿ ಕಾಲ್ ಮಾಡಿದೆ. ಅವ್ರ ನಂಬರ್ ನನ್ನ ಹತ್ರ ಇತ್ತು. ಕಾಲ್ ಮಾಡಿದಾಗ ಅವರು ಕಸ್ ಕೆಲವೊಂದು ಅವ್ರ ವಿಚಾರಗಳನ್ನ ನನ್ನ ಮುಂದೆ ಹಂಚ್ಕೊಂಡ್ರು. ಸೊ ಅವಾಗ ನನಗನ್ನಿಸ್ತು, ಲಿತಾ ಅವ್ರಿಗೆ ಮುಂದಿನ ದಿನಗಳಲ್ಲಿ ತುಂಬ ಸಾಹಿತ್ಯ ಕ್ಷೇತ್ರದಲ್ಲಿ ಅವರು ಮುನ್ನುಗ್ಗೋದಕ್ಕೆ ತುಂಬ ಅವಕಾಶಗಳಿದೆ. ಸೊ ಅವ್ರಿಗೆ ದಾಹ ಕೂಡ ಇದೆ. ಆದರೆ ಅವ್ರ ಕುಟುಂಬ ನಿರ್ವಹಣೆ, ಅವರ ಸ್ವಾವಲಂಬಿ ಬದುಕಿನ ನಡುವೆ ಅವರು ಸಮಾಜಮುಖಿಯಾಗಿ ತೆರೆದುಕೊಳ್ಳೋದಕ್ಕೆ ಅವಕಾಶ ಕಡಿಮೆ ಇದೆ ಅನ್ನುವಂಥದ್ದು ಗೊತ್ತಾಯಿತು. ನಾನು ಕೂಡ ಅವ್ರಿಗೆ ಹೇಳಿದೆ, ನಿಮ್ಮ ಬರಹಗಳು ಚೆನ್ನಾಗಿದೆ, ದಯವಿಟ್ಟು ಈ ಬರಹಗಳಿಗೆ ಒಂದು ಪುಸ್ತಕ ರೂಪನ ಕೊಟ್ಟು ಶಾಶ್ವತವಾಗಿ ಸಾಹಿತ್ಯ ಲೋಕದಲ್ಲಿ ಉಳ್ಕೊಳ್ಳೋದಕ್ಕೆ ಒಂದು ವೇದಿಕೆ ಆಗುತ್ತೆ, ದಯವಿಟ್ಟು ಪುಸ್ತಕ ರೂಪಕ್ಕೆ ಇದನ್ನೆಲ್ಲ ಇಳಿಸಿ ಅಂತ ಕೂಡ ನಾನು ಅವ್ರ ಹತ್ರ ಚರ್ಚೆ ಮಾಡಿದ್ದೀನಿ. ಅವರು ಕೂಡ ಒಪ್ಪಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಒಂದು ಪುಸ್ತಕಗಳ ಕೃತಿಗಳನ್ನ, ಅವ್ರದ್ದೇ ಆದಂಥ ಕೃತಿಗಳನ್ನ ತರೋದಕ್ಕೆ ಅವರು ಕೂಡ ಮನಸ್ಸು ಮಾಡಿದ್ದಾರೆ ಅಂತೇಳಿ ಗೊತ್ತಾಯಿತು. ತುಂಬ ಖುಷಿ ವಿಚಾರ ಇದು. ಸೊ ಹಂಗಾಗಿ ಇವತ್ತು ನಾನು ನಮ್ಮ ಫೇಸ್ಬುಕ್ನ ನನ್ನ ತಂಗಿಯಾದಂಥ ಲಿತಾ ಬರಹನ ಅವ್ರದ್ದೊಂದು ಬರಹದ ಮೂಲಕ ನಿಮ್ಮ ಮುಂದೆ ಪರಿಚಯ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಕೂಡ ಲಿತಾ ಅವ್ರಿಗೆ ಬರಹಗಳನ್ನ ಓದಿ ಸಪೋರ್ಟು ಮಾಡಿ. ಅವ್ರು ಏನು ತಯಾರು ಮಾಡ್ತಿದ್ದಾರೋ ಮಣ್ಣಿನ ಆಭರಣಗಳನ್ನ ಅಥವಾ ಟರಕೋಟ ಜ್ಯುವೆಲರ್ಸ್ಗಳನ್ನ ನಾವೆಲ್ಲರೂ ಕೊಂಡ್ಕೊಳ್ಳೋದ್ರ ಮೂಲಕ ನಮ್ಮ ಕೈಯಲ್ಲಾದಂಥ ಸಹಕಾರನ ಅಥವಾ ಸಪೋರ್ಟನ್ನ ನಾವು ಅವ್ರಿಗೆ ನೀಡೋಣ, ಪ್ರೋತ್ಸಾಹಿಸೋಣ ಅಂತ ಹೇಳ್ತಾ ಈ ಕವಿತೆ ಮೂಲಕ ಅವ್ರನ್ನ ಪರಿಚಯಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಲಿತಾ ಅವ್ರಿಗೆ ಬೆನ್ತಟ್ಟಿ ಪ್ರೋತ್ಸಾಹಿಸಬೇಕಾಗಿ ನಾನು ಈ ಮೂಲಕ ತಮ್ಮೆಲ್ಲರಲ್ಲೂ ಕೂಡ ವಿನಂತಿಸ್ಕೊಂತೀನಿ. Thank you. ಈಗ ನಾನು ಕ ಲಿತಾ ಅವ್ರದ್ದೊಂದು ಬರಹನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಲಿತಾ ಅವರ ಕವಿತೆಯ ಶೀರ್ಷಿಕೆ ನಾ ಬೆಳಕು ಅಂತೇಳಿ. ಕತ್ತಲಾಗಿಸದಿರು ನನ್ನ ಬದುಕು, ನಾ ದೇವರ ಸುಂದರ ಸೃಷ್ಟಿ, ಬೀಳಲು ಬಿಡದಿರು ವಿಕಾರ ಮನಸ್ಥಿತಿಗಳ ದೃಷ್ಟಿ. ಕತ್ತಲಾಗಿಸದಿರು ನನ್ನ ಬದುಕು, ನಾ ದೇವರ ಸುಂದರ ಸೃಷ್ಟಿ, ಬೀಳಲು ಬಿಡದಿರು ವಿಕಾರ ಮನಸ್ಥಿತಿಗಳ ದೃಷ್ಟಿ. ನಾ ಮಾತಾಗದ ಮೌನ, ನಾ ಮಾತಾಗದ ಮೌನ, ಜಗದೆಲ್ಲ ಪರಿವರ್ತನೆಗೂ ನಾನಷ್ಟೇ ಕಾರಣ, ಜಗದೆಲ್ಲ ಪರಿವರ್ತನೆಗೂ ನಾನಷ್ಟೇ ಕಾರಣ. ಮಗಳಾಗಿ, ತಾಯಿಯಾಗಿ, ಸೋದರಿಯಾಗಿ, ಸತಿಯಾಗಿ ಬಾಳುವೆ ಮನೆಯ ಬಾಗಿಲಿಗೆ ಕಟ್ಟಿ ಹಸಿರ ತೋರಣ. ಮಗಳಾಗಿ, ತಾಯಿಯಾಗಿ, ಸಹೋದರಿಯಾಗಿ, ಸತಿಯಾಗಿ ಬಾಳುವೆ ಮನೆಯ ಬಾಗಿಲಿಗೆ ಕಟ್ಟಿ ಹಸಿರ ತೋರಣ. ನಿಮ್ಮೊಳಗಿನ ಯುಕ್ತಿ ನಾನು, ನಿಮ್ಮೊಳಗಿನ ಯುಕ್ತಿ ನಾನು, ಕೈ ಹಿಡಿದು ನಡೆಸೋ ಶಕ್ತಿ, ಕೈ ಹಿಡಿದು ನಡೆಸೋ ಶಕ್ತಿ. ಮನುಕುಲದ ಬೇರು ನಾನು, ಭರಿಸಲಾಗದ ಕಾರುಣ್ಯ ನಿಧಿ. ಮನುಕುಲದ ಬೇರು ನಾನು, ಭರಿಸಲಾಗದ ಕಾರುಣ್ಯ ನಿಧಿ. ಸಂಸ್ಕೃತಿಯ ಕಣಜ ನಾನು, ಸಂಸ್ಕಾರದ ನಡೆನುಡಿಗಳಿಗೆ ಹೆಮ್ಮೆ ಈ ಹೆಣ್ಣು. ಸಂಸ್ಕೃತಿಯ ಕಣಜ ನಾನು, ಸಂಸ್ಕಾರದ ನಡೆನುಡಿಗಳಿಗೆ ಹೆಮ್ಮೆ ಈ ಹೆಣ್ಣು. ಸಂಸಾರದ ಕಣ್ಣು ನಾನು, ಸಲಹುವೆನು ನುಂಗಿ ನೂರು ನೋವನು. ಸಂಸಾರದ ಕಣ್ಣು ನಾನು, ಸಲಹುವೆನು ನುಂಗಿ ನೂರು ನೋವನು.
ಬಂಧಿಸದಿರಿ ಕಟ್ಟುಪಾಡುಗಳು ಜಾಡಿನೊಳಗೆ, ಬಂಧಿಸದಿರಿ ಕಟ್ಟುಪಾಡುಗಳ ಜಾಡಿನೊಳಗೆ, ಬೆಳೆಯಲು ಬಿಡಿ ನನ್ನಂತೆ ನನ್ನನ್ನು ಸಮಾಜದ ಸೂರಿನೊಳಗೆ, ಬೆಳೆಯಲು ಬಿಡಿ ನನ್ನಂತೆ ನನ್ನನ್ನು ಸಮಾಜದ ಸೂರಿನೊಳಗೆ. ಸ್ವಾತಂತ್ರ್ಯದ ಸವಿ ಇರಲಿ ನಮಗೂ, ಸ್ವಾತಂತ್ರ್ಯದ ಸವಿ ಇರಲಿ ನಮಗೂ, ಸ್ವಾರ್ಥದ ಕಹಿ ಬಡಿಸದಿರಿ ನಿಮ್ಮಿಷ್ಟಕ್ಕೆ ನೀವು. ಸ್ವಾತಂತ್ರ್ಯದ ಸವಿ ಇರಲಿ ನಮಗೂ, ಸ್ವಾರ್ಥದ ಕಹಿ ಬಡಿಸದಿರಿ ನಿಮ್ಮಿಷ್ಟಕ್ಕೆ ನೀವು. ಇದು ನಮ್ಮ ಲಿತಾಬಾ ಅವರು ಮಹಿಳಾ ದಿನಾಚರಣೆ ಕುರಿತು ಬರೆದಂಥ ಒಂದು ಅದ್ಭುತವಾದಂಥ ಬರಹ. ಮಹಿಳೆಯ ಸ್ಥಿತಿಗತಿಗಳನ್ನ ಕುರಿತಂಥ ಚಿತ್ರಣ ಹೊಂದಿರುವಂಥ ಈ ಕವಿತೆ ತುಂಬ ಅದ್ಭುತವಾಗಿ ಮೂಡಿರುವಂಥದ್ದು. ಕವಿತೆ ಕವಿತೆನೇ ಹೇಳುತ್ತೆ ನಾ ಬೆಳಕು ಅಂತ. ನಮಗೆ ನಾವು ನಾವೇನು ಅನ್ನುವಂಥದ್ದನ್ನ ದೃಢೀಪಡಿಸ್ಕೊಳ್ಳುವಂಥದ್ದು. ಇದು ಸಂಕೋಲೆಗಳಲ್ಲಿ ಬಂಧಿಸಿರುವಂಥ ಪುರುಷ ಸಮಾಜಕ್ಕೆ ಸವಾಲೊಡ್ಡಿರುವಂಥ ಒಂದು ಬರಹ ಅಂತ ಹೇಳ್ತಾ, ಲಲಿತಾ ಅವರೇ, ತುಂಬ ಚೆನ್ನಾಗಿ ನಿಮ್ಮ ಸಾಹಿತ್ಯ ಕೃಷಿ ಬ ನಡೀತಾ ಇದೆ. ಸೊ ಮತ್ತಷ್ಟು ಹೆಚ್ಚಿನ ರೀತಿಯಲ್ಲಿ ಸಾಹಿತ್ಯ ಕೃಷಿನಲ್ಲಿ ನೀವು ತೊಡಗಿಸ್ಕೊಂಡು ಮತ್ತಷ್ಟು ಸಾಹಿತ್ಯ ಕ್ಷೇತ್ರಕ್ಕೆ ನಿಮ್ಮಿಂದ ಒಂದಷ್ಟು ಕೊಡುಗೆ ಸಿಕ್ಕಲಿ ಅಂತ ಆಶಿಸ್ತಾ, ಮುಂದಿನ ದಿನಗಳಲ್ಲಿ ನೀವು ನಿಮ್ಮ ಬರಹವನ್ನು ಕತೆ ಕಾದಂಬರಿಗಳ ಮೂಲಕ, ಕವಿ ಕವನ ಸಂಕಲನಗಳ ಮೂಲಕ ಪುಸ್ತಕ ರೂಪ ನೀಡಬೇಕು ಅಂತ ಆಶಿಸ್ತಾ, ಮುಂದಿನ ದಿನಗಳು ಆದಷ್ಟು ಬೇಗ ಇಂಥ ಶುಭ ಸುದ್ದಿಗಳನ್ನ ನೀವು ಕೊಡಲಿ ಅಂತ ನಾನು ಹಾರೈಸ್ತಾ, ನಿಮ್ಮ ಕವಿತೆ ವಾಚನ ಮಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸಿಸ್ಟರ್. ಶುಭವಾಗಲಿ. ಸರ್ವೇ ಜೀವಿ ಸುಖಿನೋ ಭವಂತು. ಧನ್ಯವಾದಗಳು.